ವೀಕ್ಷಕರೇ ನಮಸ್ಕಾರ. ಈ ದಿನದ ವಿಶೇಷ ಏನಪ್ಪಾ ಅಂತಂದ್ರೆ, ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಹೆಮ್ಮೆಯ ಜಾನಪದ ಕಲಾವಿದರಾದ ಕುಷ್ಟಗಿ ತಾಲೂಕಿನ ಲಿಂಗದಳ್ಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗಿದ್ದಾರೆ. ಏನಪ್ಪ ಇವತ್ತು ಅವ್ರ ಹತ್ರ ನಾವು ಖುಷಿ ವಿಷಯ ಹಂಚ್ಕೊಳ್ಳೋದು, ಜೊತೆಗೆ ನಮ್ಮ ಜಿಲ್ಲೆಗೆ ಒಂದು ಕೀರ್ತಿ ಏನಪ್ಪಾ ಅಂತಂದ್ರೆ, ಅವರಿಗೆ ಕರ್ನಾಟಕ ಜಾನಪದ ಅಕಾಡೆಮಿ ವಾರ್ಷಿಕ ಗೌರವ ಪ್ರಶಸ್ತಿಗೆ ಭಾಜನರಾಗಿದ್ದರು. ಆ ಒಂದು ವಿಷಯ ನಮಗೆ ಸಂತಸ ತಂದಿದೆ. ಹೀಗಾಗಿ ಅವ್ರನ್ನ ನಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ವೇದಿಕೆಗೆ ಕರೆಸಿಕೊಂಡಿದ್ದೇವೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸುವ ಮೂಲಕ ಅವರ 40 ವರ್ಷದ, ಸುಮಾರು 40 ವರ್ಷಕ್ಕಿಂತ ಹೆಚ್ಚು ವರ್ಷದ ಅವರ ಜಾನಪದ ಸೇವೆ, ಸಂಗೀತ ಸೇವೆ ಆ ಕುರಿತು ನಮಗೊಂದು ಸ್ವಲ್ಪ ತಿಳಿಸಿಕೊಡಲಿದ್ದಾರೆ. ನಾವು ನೀವೆಲ್ಲ ಸಣ್ಣವರಿದ್ದಾಗ ನಾವು ಕೇಳಿದ್ದೀವಿ, ಜಾನಪದ ಹಾಡು ಉತ್ತುಂಗ ಸ್ಥಿತಿಯಲ್ಲಿದ್ದಾಗ ಅಯ್ಯೋ ಇವರು ಹಾಡುಗಳನ್ನ ನಾವು ಸಾಕಷ್ಟು ಕೇಳಿದ್ದೀವಿ, ತಲೆ ಆಡಿಸಿದ್ದೇವೆ. ಆ ಕುರಿತು ಸ್ವಲ್ಪ ನಾವು ಮಾತಾಡಿಕೆ ಅವ್ರ ಬಾಯಿಂದನೇ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ಕಾರಪ್ಪ, ನಮಸ್ಕಾರ ರೀ. ಮೊದಲಿಗೆ ನಮ್ಮ ಕರ್ನಾಟಕದ ಎಲ್ಲ ಜನತೆ ಅಭಿಮಾನ ದೇವರುಗಳಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಈಗ ನನ್ನ ಒಂದು 40 ವರ್ಷದ ಅನುಭವ, ಜಾನಪದ ಒಬ್ಬ ಕಲಾವಿದನಾಗಿ ಸೇವೆ ಸಲ್ಲಿಸುತ್ತಾ ಬಂದಿರುವೆ. ಆಮೇಲೆ 92, 92, 93ರಲ್ಲಿ ಕ್ಯಾಸೆಟ್ ಲೋಕಕ್ಕೆ ಬಂದೆ. ಕ್ಯಾಸೆಟ್ ಲೋಕದಲ್ಲಿ ಸಾಕಷ್ಟು ಕಂಪನಿಗಳಲ್ಲಿ 388, 400 ಹತ್ರ ಹತ್ರ ಆಡಿಯೋ ವಿತ್ ವಿಡಿಯೋ, ಸಾಹಿತ್ಯ ಸಂಗೀತ ಎಲ್ಲ ಹಾಕಿ ಅವು ಎಲ್ಲ ಕಡೆ ಪ್ರಸಾರ ಆದವು. ಜನಮನ ಎಲ್ಲ ಗೆದ್ದವು. ನಮಗೆ ಜನತೆ ಆಶೀರ್ವಾದ ಮಾಡಿದರು. ಹಂಗೇ ಈ ಜೀವನ ಹಂಗೆ ನಡ್ಕೋತ ಬಂತೆಪ್ಪ.
40 ವರ್ಷ ಕಳೆದ್ಬಿಟ್ರಿ.
40 ವರ್ಷ ಕಳೆದೀವ್ರಿ.
ಈ 40 ವರ್ಷದ ನಿಮ್ಮ ಈ ಸಂಗೀತ ಸೇವೆ ತೃಪ್ತಿ ತಂದಿದೆ?
ಹಾ, ಮತ್ತೆ ಅದರಲ್ಲಿ ನಾವು ಇದ್ದಾಗ ತೃಪ್ತಿ ಪಡಬೇಕಾಗತ್ತೆ ರೀ, ಅನಿವಾರ್ಯ ಐತಲ್ರಿ. ಮತ್ತೆ ನಮಗೆ ಈ ಸಂಗೀತ ಸೇವೆ ಒಳಗ ನಮಗೆ ಗುರುಗಳು ಮರಿರಾಜ ಮೆಣದಾಳ ಅಂತ ಹೇಳಿ ಆ ಪುಟ್ಟರಾಜ್ ಅಜ್ಜರ ಶಿಷ್ಯರವರು, ಅವರಿಂದ ಸ್ವಲ್ಪ ನಾನು ತಗೊಂಡು ಕೇಳಿಸ್ಕೊಂಡೆ. ಅಲ್ಲಿಂದ ಹಂಗೆ ಒಬ್ರು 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 ಕಲ್ಕೋತ ಕಲ್ಕೋತ ಹಿಂಗ ಎಲ್ಲದರಲ್ಲಿ ನಾಟಕ ಇರ್ಬೋದು, ಆಮೇಲೆ ಜಾನಪದ ಸಂಗೀತ ಇರ್ಬೋದು, ಪ್ರತಿಯೊಂದರಲ್ಲಿ ನನಗೆ ಸ್ವಲ್ಪ ಅನುಭವ ಆತ್ಮ.
ಹೌದಲ್ರಿ?
ಹೋಗಿನ್ರಿ.
ಸರ್, ಈಗ ತಾವು ತಮ್ಮ ತಂದೆ ತಾಯಿಯವ್ರ ಪರಿಚಯ ಸ್ವಲ್ಪ.
ನಮ್ಮ ತಂದೆ ಬಂದು ಮಲ್ಲಪ್ಪ ಹಡಪದ ಲಿಂಗದ ಹಳ್ಳಿ ಅಂತ ಹೇಳಿ.
ಹ್ಮ್ ಹ್ಮ್
ಅವನ ಮೊದಲು ಹುಟ್ಟೂರು ನಮ್ಮ ತಂದೆದು ನಂದಾಪುರ ರೀ. ಲಿಂಗದಳ್ಳಿಯ ಅಮರೇಶ್ವರ ದೇವಸ್ಥಾನ ಇರೋದ್ರಿಂದ ಲಿಂಗದಳ್ಳಿಗ ನಾವು ಲಿಂಗದಳ್ಳಿಗ ಆಗ್ಬಿಟ್ಟಿವಿ ರೀ.
ಹ್ಮ್ ಹ್ಮ್ ಅಲ್ಲಿ ನೆಲೆಸ್ಕೊಂಡು. ಹ್ಮ್ ಹ್ಮ್
ನಮ್ಮ ತಾಯಿ ಹೆಸರು ಬಂದು ಈರಮ್ಮ ಅಂತ ರೀ.
ಹ್ಮ್ ಹ್ಮ್ ಹ್ಮ್
ನಾವು 4 ಜನ ಅಣ್ತಮ್ಮರು, 4 ಮಂದಿ ಕಲಾವಿದರು.
ಹೌದಲ್ರಿ? ಹ್ಮ್ ಹ್ಮ್ ಹ್ಮ್
ಹೌದ್ರಿಪ್ಪ. ಅದೇನು ರಕ್ತಗತವಾಗಿ ಬಂದ್ಬಿಟ್ಟಿದ್ರೆ. ನಮ್ಮ ತಂದೆಯವರು ಸ್ವಲ್ಪ ಕಲಾವಿದರಿದ್ರೆ ಅವರಿಂದ ನಮಗೆ ಈ ಕಲಾ ವೃತ್ತಿ ಬಂದ್ಬಿಡ್ತು.
ಹ್ಮ್ ಹ್ಮ್ ಬಂದ್ ಹ್ಮ್ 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 ಹೌದ್ರಿ.
ನಾನೇ ಹಿರಿಯ ಮಗ. ಆಮೇಲೆ ಏನಾಯ್ತು, 4 ಮಂದಿ ಅಂತಂದ್ರೆ ಒಬ್ರು ನಮ್ಮ ಹಡಪದ ಸಮಾಜಕ್ಕೆ ಮೂಲಪೀಠಕ್ಕೆ ಗುರುಗಳಾದ್ರಿ.
ಮೊದಲೇ ಗುರುಜಿ. ಹೌದು ಹೌದು.
ಹ್ಞೂ ರೀ, ಅವರಾದ್ರಿಪ್ಪ.
ಹ್ಮ್ ಹ್ಮ್ ಹ್ಮ್
3 ಮಂದಿ ನಾವು ಮತ್ತೀಗ ಅಲ್ಲಿ ಊರಲ್ಲಿ ಲಿಂಗದಳ್ಳಿಯಲ್ಲೇ ಇರೋದ್ರಿ.
ಹ್ಮ್ ಹ್ಮ್
ಇದ ಕಲಾ ವೃತ್ತಿ ಒಳಗನೆ ಜೀವನ ಮಾಡ್ಕೊಂತ ಹಂಗೆ ನಡೆದಾದ್ರಿ.
ತಮ್ಮ ವಿದ್ಯಾಭ್ಯಾಸ ಗುರುಗಳ ತಮ್ಮ ಹೌದಲ್ರಿ?
ಭಗವಂತನ ಹೆಸರು. ವಿದ್ಯಾಭ್ಯಾಸ 4ನೇ ಕ್ಲಾಸ್ ರೀ ನಂದು.
ಹ್ಮ್ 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 ಹ್ಮ್
ಹೌದ್ರಿ, ಅದಕ್ಕಿಂತ ಹೆಚ್ಚಿಗೆ ಆಗಿಲ್ಲಪ್ಪ. ಅಂದ್ರೆ ನಾವು ಓದಿದ್ದು ಖಾನಗಿ ಶಾಲೆ, ಅವಾಗ ಭಾಳ ಬಿಕ್ಕಟ್ಟಿತ್ರಿ.
ಹ್ಮ್ ಬಿಕ್ಕಟ್. ಹ್ಮ್ ಹ್ಮ್ ಹ್ಮ್
ಆ ವಿದ್ಯೆ ನಮಗೆ ಗಟ್ಟಿಯಾಗಿ ಕೂತ್ಕೊಂಡು ಇವತ್ತಿಷ್ಟು ಸಾಹಿತ್ಯ ಬರೆಯಕ 6 ನಾಟಕ ಬರ್ದೀನಿ.
ಹೌದಲ್. ಹ್ಮ್ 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 ಹ್ಮ್
ಮತ್ತೆ ಇಷ್ಟಕ್ಕೆಲ್ಲ ಸಂಗೀತ, ಇಷ್ಟು ಕ್ಯಾಸೆಟ್ಗಳಿಗೆ ಸಾಹಿತ್ಯ ನಾವೇ ಬರಿಬೇಕು.
ಹ್ಮ್ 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 ನೀವೇ ಬರೆದ ಸಾಹಿತ್ಯಕ್ಕೆ ನೀವೇ ಸ್ವರ ಸಂಯೋಜನೆ, ಸಂಗೀತ ನಿಮ್ದೇ.
ನಾವು ಬರೆದ ಸಂಗೀತನ ಹಾಡಿಬೇಕು. ಆ ಸಾಹಿತ್ಯ ನಮ್ದೇ. ಹೌದ್ರಿ ಹೌದ್ರಿ ಹೌದ್ರಿ.
ಹ್ಮ್ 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 ಹ್ಮ್
ಆ ಸಾಹಿತ್ಯ ಆಮೇಲೆ ಅದಕ್ಕೆ ಟೂನ್ ಹಾಕಿ ರಚನೆ ಮಾಡೋದೆಲ್ಲ ನಾವು ಮಾಡ್ಬೇಕ್ರಿ.
ನೀವು ಮಾಡ್ಕೊಂತ ಬಂದಿರಿ.
ನನ್ನ ಸಹೋದರೊಬ್ಬ ನನಗೆ ಬಲಗೈ ಸುಭಾಷ್ ಚಂದ್ರ ಅಂತ ಹೇಳಿ, ಆತನು ಸಾಹಿತ್ಯ ಬರೀತಾನ, ಸಂಗೀತ ನುಡಿಸ್ತಾನ, ಹಾಡ್ತಾನ.
ಹ್ಮ್ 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 ಹ್ಮ್
ಇನ್ನೊಬ್ಬ ಸಣ್ಣತ ಆತನು ಚಲೋ ಯಮನೂರಪ್ಪ ಅಂತ ಹೇಳಿ, ಆತನು ಸಂಗೀತ ಒಳಗ ಸರ್ದಿ.
ಹ್ಮ್ ಹ್ಮ್ ಹೌದಲ್ರಿ? ಹ್ಮ್ ಹ್ಮ್
ಹಿಂಗ ನಡೆಸೇನ್ರಿ ಭಗವಂತ, ಹಂಗೆ ನಡೆದದ್ರಿ. ಇಷ್ಟಿಂದೊಳಗನ ಆಗ್ಬೇಕಾಗಿತ್ತು, ಮತ್ತು ಅದೇನು ಆ ಟೈಮ್ ಕೂಡಿ ಬರ್ಬೇಕಲ್ಲ.
ಈ ಹೌದು, ಈ ತಮ್ಮ 40 ವರ್ಷದ ಸೇವೆಯೊಳಗ ಈ ನಿಮ್ಗ ಈ ಸೇವೆಗೆ ಗುರುತಿಸಿ ರಾಜ್ಯೋತ್ಸವ ಪ್ರಶಸ್ತಿ ಸರ್ಕಾರ ಕೊಡ್ಬೇಕು, ಅದು ಒದಗಿಸ್ಬೇಕಾಯ್ತು.
ಹ್ಞೂ ಹ್ಞೂ ರೀ.
ಅದು ನಮ್ಮ ಹ್ಮ್ ಹ್ಮ್
ಇಲ್ರಿ, ನಾನು 4 ವರ್ಷ ಟ್ರೈ ಮಾಡಕತ್ತೀನಿ ರೀ. ಅದು ಯಾಕನೋ ಇನ್ನೂವರೆಗೆ ಆಗಿಲ್ರಿ.
ಹ್ಮ್ ಹ್ಮ್
ಆದ್ರೆ ಈ ಸಲ ನನಗೆ ಈ ಜಾನಪದ ಅಕಾಡೆಮಿ, ಹೋದ್ ಸಲ ನಾನು ಜಾನಪದ ಅಕಾಡೆಮಿ ಸದಸ್ಯ ಆಗಿದ್ದೀನಿ ರೀ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಈ ವರ್ಷ ಅಕಾಡೆಮಿಯವರು ಗುರುತಿಸಿ ಆಮೇಲೆ ಅವರಿಗೆ ಪರಿಚಯಿಸಿದ ನಮ್ಮ ಕೊಪ್ಪಳ ಜಿಲ್ಲಾದ ಸದಸ್ಯರಾದ ಜೀವನ್ ಸಾಬ್ ಬಿನ್ನಾಳ್ ಅವರು, ಆಮೇಲೆ ಮೈಬೂಬ್ ಸಾಬ್ ಕಿಲ್ಯಾದಾರು ಕಾರಟಗಿ ಅವರು ನನಗೆ ಸಹಕಾರ ಮಾಡಿ ಅವ್ರಿಗೆ ಗುರುತಿಸಿ ನನ್ನ ಈ ಒಂದು ಜಾನಪದ ಅಕಾಡೆಮಿಗೆ ಆಯ್ಕೆ ಆಗಕ್ಕೆ ಕಾರಣ ಆಗ್ಯಾರ್ರಿ.
ಬಿನ್ನಾಳ್ ಅವರು. ಹ್ಮ್ ಹ್ಮ್ ಕಿಲ್ಲೆದ. ಕಾರಟಗಿ ಅವರು. ಹ್ಮ್ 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 ಹ್ಮ್
ನಾನು ಜಾನಪದ ಅಕಾಡೆಮಿಯವರಿಗೆ ಧನ್ಯವಾದಗಳನ್ನು, ಈ ಬಲ್ಲಿ ಇವರಿಗೂ ಆತ್ಮ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಹ್ಮ್ ಸರಿ ಸರ್, ಈಗ ತಮ್ಮ ಸೇವೆ ನಮಗೆಲ್ಲ ನಾವು ಸಣ್ಣರಿದ್ದ ನೋಡಿವಿ ಅಂತ ಹೇಳಿದ್ವಿ, ಅದಕ್ಕೆ ಕೇಳಿದ್ವಿ.
ಹೌದ್ರಿ
ಒಂದು ಕಲಾವಿದನಿಗೆ ಏನು ಸರ್ಕಾರ ಗುರುತಿಸಿ ಗೌರವಿಸ್ಬೇಕು, ಅದು ಅಂದಾಗ ಮಾತ್ರ ತೃಪ್ತಿ.
ಹೌದ್ರಿ ಹೌದ್ರಿ.
ಈಗ ಕೇಳಿದ್ವಿ ನಿಮ್ಗೆ ತೃಪ್ತಿ ತಂದಿದ್ಯಾ ಅಂತ ಅನ್ನೋದು.
ಈಗ ನಮ್ಗೆ ಪ್ರಶಸ್ತಿ ಬಂದಾಗ ತೃಪ್ತಿ ರೀ.
ಹ್ಮ್ ಹೌದು.
ನಮ್ಮ ಸೇವೆ ನಾವು ಮುಂದೂಡಿ ಮಾಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಯಾವಾಗ ಸರ್ಕಾರ ನಮ್ಮನ್ನು ಗುರುತಿಸಿ ಅಂತ ಒಂದು ಪ್ರಶಸ್ತಿ ಕೊಟ್ಟ ಅದೇ ನಮಗೆ ಒಂದು ಆಸ್ತಿ.
ಹೌದು.
ಇಷ್ಟೇ ರೀ. ಪ್ರಶಸ್ತಿ ಕೊಡೋದೇ ನಮಗೆ ಒಂದು ಗೌರವ, ದೊಡ್ಡ ಗೌರವ, ಅದೇ ಆಸ್ತಿ. ನಮ್ಮ ಜನ್ಮ ಸಾರ್ಥಕಪ್ಪ ಅನಿಸುತ್ತೆ, ತೃಪ್ತಿ ತರೋದಿದೆ.
ಈ ತಾವು ಎಲ್ಲೆಲ್ಲಿ ಕಾರ್ಯಕ್ರಮ ನಡೆಸ್ಕೊಟ್ರಿ ಅನ್ನೋದ್ರ ಬಗ್ಗೆ ಸ್ವಲ್ಪ.
ಸರ್, 4 ಜಿಲ್ಲೆದೊಳಗೆ ನಾನು ಕಾರ್ಯಕ್ರಮ ಕೊಟ್ಟಿನಿ.
ಹೌದಲ್ರಿ?
ಮಹಾರಾಷ್ಟ್ರ ಕೊಟ್ಟಿನ್ರಿ.
ಹೊರ ರಾಜ್ಯ.
ಹೊರ ರಾಜ್ಯ. ಮಹಾರಾಷ್ಟ್ರ ಕೊಟ್ಟಿನ್ರಿ, ಆಂಧ್ರ ಕೊಟ್ಟಿನ್ರಿ, ಆಮೇಲೆ ಕೊಪ್ಪಳ ಜಿಲ್ಲಾ, ರಾಯಚೂರು ಜಿಲ್ಲಾ, ಬಳ್ಳಾರಿ ಜಿಲ್ಲಾ, ಎಲ್ಲಾ ಕಡೆನೂ ಕಾರ್ಯಕ್ರಮ ನಡೆದಾವ್ರಿ.
ಹ್ಮ್ ಹ್ಮ್
ಅವೆಲ್ಲ ದಾಖಲೆಗಳು ನನ್ನ ಹತ್ರ ಅದಾವ.
ಹೌದಲ್ರಿ?
ಹೌದ್ರಿ.
ಹಲವಾರು ಉತ್ಸವಗಳಲ್ಲಿ ತಾವು
ಹಲವಾರು ಉತ್ಸವಗಳಲ್ಲಿ ಸೇವೆ ಮಾಡೀನ್ರಿ. ಸಾಹಿತ್ಯ ಸಮ್ಮೇಳನ, ಆಮೇಲೆ ಜಾನಪದ ತರಬೇತಿ, ಆಮೇಲೆ ಎಲ್ಲಾ ಕಡೆನೂ ಸೇವೆ ಆಗ್ಯದ್ರಿ. ಸೇವೆ ಆಗ್ಯದ.
ಈ ಹೆಚ್ಚೆಚ್ಚು ತಾವು ಸಾಹಿತ್ಯ, ಇದು ಜನಪದ ಹಾಡು ಮತ್ತ ಈ ನಾಟಕಗಳನ್ನ, ಎಷ್ಟು ಕಥೆಗಳನ್ನ, ನಾಟಕಗಳನ್ನ ಏನಾದ್ರು ಬರ್ದಿದ್ದೀರಾ?
ಆ ನಾಟಕ 5 ನಾಟಕ ಬರ್ದೀವಿ.
ಅವು ಯಾವ?
ಅದರಲ್ಲಿ ಒಂದು ಪ್ರಿಂಟ್ ಆಗ್ಯದ್ರಿ. ಸಂಸ್ಕಾರವೇ ಸಂಪತ್ತು, ಅರ್ಥಾತ್ ಅನಾಚಾರವೇ ಅಪ್ಪತ್ತು.
ಅಪ್ಪತ್ತು.
ಅದೊಂದು 10 ಪ್ರಯೋಗ ಆಗ್ಯದ್ರಿ.
ಹ್ಮ್ ಹ್ಮ್ ಹ್ಮ್
ಉಳಿದ ನಾಟಕ ಒಂದ್ 2-3 ನಾನು ಕ್ಯಾಸೆಟ್ ಮೂಲಕ ಬಿಟ್ಬಿಟ್ಟಿನಿ.
ಹೌದಲ್ರಿ?
ಹಾನ್ರಿ.
ಹ್ಮ್ ಹ್ಮ್ ಹ್ಮ್
ಕೊಡ್ಲಿ ಕಾಳ ಅಂತ ಒಂದು, ಆಮೇಲೆ ಯಾವದ್ರಿ ಪಾರಿವಾಳ ಅಂತ ಒಂದು, ಆಮೇಲೆ ಭಾರಿ ಪಂಡಿತರಂತ ಒಂದು, ಇದ್ರಂಗ ಕ್ಯಾಸೆಟ್ ಮೂಲಕ ಬಿಟ್ಟಿದ್ರಿ.
ಹ್ಮ್ ಹ್ಮ್ ಹೌದಲ್ರಿ. ಇನ್ನ ಅದು ಪುಸ್ತಕ ಕೃತಿ ಮೂಲಕ ತಂದಿಲ್ಲ?
ಇಲ್ಲ, ಇದು ಒಂದು ನಾಟಕ ಮಾತ್ರ ಆಗಿತ್ತು.
ಒಂದು ನಾಟಕ.
ಪ್ರಿಂಟ್ ಆಗ್ಯದ್ರಿ. ಪ್ರಥಮದಲ್ಲಿ ನಮ್ಮ ಲಿಂಗದಳ್ಳಿಯಲ್ಲೇ ಆಡಿದ್ರಿ.
ಹ್ಮ್ ಹ್ಮ್ ಹ್ಮ್
ಆ ಲಿಂಗದಳ್ಳಿಯಲ್ಲಿ ಆಡಿ ಮುಂದಕ್ಕೆ ಕೊಟ್ರಿ.
ಹೌದಲ್ರಿ?
ಸಂತೆ ಕೂಡ್ಲೂರು, ಆಂಧ್ರ, ಆ ಕಡೆಗೆಲ್ಲ ಪ್ರಚಾರ ಆಗ್ಯದ್ರಿ.
ಹೌದಲ್ರಿ?
ನಡೆದದ್ರಿ. ಆಮೇಲೆ ಇಲ್ಲಿ ನಮ್ಮ ಕುಷ್ಟಿಯಲ್ಲಿ ಇರ್ತಕ್ಕಂತ ನಮ್ಮ ಶರಣಪ್ಪ ವಡಿಗೇರವರು, ಆಮೇಲೆ ನಮ್ಮ ಯಾರು ಇವ್ರಿ ನಮ್ಮ ಯಕ್ಕನಾಳ್ ಸಾಹೇಬರು,
WH Eknal.
ಅವರೆಲ್ಲರಿಗೂ ಮೊದಲು ನಾನು ಮನಪೂರ್ವಕವಾಗಿ ಅವ್ರಿಗೆ ಅಂತರಾತ್ಮಕ್ಕೆ ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ತೇನೆ ರೀ. ನನಗೆ ಹಿಂದೆ ಈಗ 21, 22 ಇಸ್ವಿಯೊಳಗ ನನ್ನ ಸದಸ್ಯನನ್ನಾಗಿ ಆಯ್ಕೆ ಮಾಡಿದ್ದು ನಮ್ಮ ಮಂಜಮ್ಮ ಜೋಗ್ತಿಯವರು.
ಹ್ಮ್ ಹ್ಮ್ ಹ್ಮ್
ಮಂಜಮ್ಮ ಜೋಗ್ತಿಯವರು ನನ್ನ ಗುರುತಿಸಿ, ಯಾಕಂದ್ರೆ ಅವ್ರ ನಾಟಕಕ್ಕೆ ನಾನು ಸಂಗೀತ ಕೊಟ್ಟಿದ್ದೆ.
ಹೌದಲ್ರಿ?
ಮೊದಲು ಎಲ್ಲಮ್ಮ ನಾಟಕ ಆಡ್ತಿದ್ರಿ ಅವರು.
ಹ್ಮ್ ಹ್ಮ್
ಆ ನಾಟಕ ಆಡುವಾಗ ನಮ್ಮ ತಮ್ಮ ನಾನು ಸಂಗೀತ ಕೊಟ್ಟಿದ್ವಿ.
ಹ್ಮ್ ಹ್ಮ್
ಆಯಮ್ಮ ನೀವು ಬಹಳ ಎಷ್ಟು ದೊಡ್ಡ ಕಲಾವಿದ್ರಪ್ಪ ನೀವು, ನಿಮ್ಗೆ ಯಾಕಾಗಿಲ್ಲ ಅಂತೇಳಿ ಗುರುತಿಸಿ ಆ ತಾಯಿ ನಮ್ಮನ್ನ ಸದಸ್ಯನಾಗಿ ಆಯ್ಕೆ ಮಾಡಿದ್ರು.
ಹ್ಮ್ ಹ್ಮ್ ಜಾನಪದ ಅಕಾಡೆಮಿ.
ಜಾನಪದ ಅಕಾಡೆಮಿ ಸದಸ್ಯನಾಗಿ ಆಯ್ಕೆ ಮಾಡಿದ್ಲು. ಆಯಮ್ಮಗೆ ಮನಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳ್ತೇನೆ ರೀ. ಆಮೇಲೆ ನಮ್ಮ ಇಲ್ಲಿ ಕುಷ್ಟಗಿ ತಾಲೂಕಿನೊಳಗ ಹಿರಿಯ ಕಲಾವಿದರು ಅದಾರ.
ಹೌದು.
ಹಿರಿಯ ಕಲಾವಿದರು SS Hiremath ಅವರು, ಯಕ್ಕರ್ನಾಳ ಅವರು, ಆಮೇಲೆ ಶರಣಪ್ಪ ಅವರು, ಆಮೇಲೆ ಇನ್ನ ಅದಾರ್ರಿ ಬಹಳ ಜನ ಅದಾರ. ಎಲ್ಲರೂ ನನಗೆ ಆತ್ಮೀಯರು. ಆಮೇಲೆ ಹಿರೇಮನ್ನಾಪುರ ನಮ್ಮ ಹುಸೇನ್ ಸಾಬ್ ಮಾಸ್ಟ್ರು, ಆಮೇಲೆ ಇಮಾಮ ಸಾಬ್ ಮಾಸ್ಟ್ರು, ಇನ್ನ ಬಹಳ ಜನ ಅದಾರ್ರಿ. ಎಲ್ಲರೂ ನಾಳೆ ಎಲ್ಲರಿಗೂ ಒಂದು ಇದ್ರ ಮೇಲೆ ಗೌರವ ಐತ್ರಿ. ನನ್ನ ಮೇಲೆ ಆಶೀರ್ವಾದ ಇರಲಿ ಅಂತ ನಾನು ಮತ್ತೊಮ್ಮೆ ಅವ್ರ ತಲೆ ಕೇಳ್ಕೊಂತೀನಿ. ಎಲ್ಲ ಹಿರಿಯರಿಗೂ ಕಿರಿಯರಿಗೂ ಎಲ್ಲ ನಮ್ಮ ಕಲಾ ಬಳಗಕ್ಕೂ, ಆಮೇಲೆ ನಮ್ಮ ಕೊಪ್ಪಳ ಜಿಲ್ಲಾ ರಂಗಭೂಮಿ ಕಲಾವಿದರಿಂದ ಗೌರವ ಅಧ್ಯಕ್ಷರು ಮಾಡ್ಯಾರ ನನ್ನ.
ಹೌದ್ರಿ?
ಹ್ಞೂನ್ರಿ.
ಹ್ಮ್ ಹ್ಮ್ ಹ್ಮ್
ಆ ಕಲಾ ಆ ಏನೈತಿಲ್ಲ, ಆ ರಂಗಭೂಮಿ ಕಲಾವಿದರ ಸರ್ವ ಸದಸ್ಯರಿಗೂ, ಅಧ್ಯಕ್ಷರಿಗೂ, ಉಪಾಧ್ಯಕ್ಷರಿಗೂ, ಖಜಾಂಚರಿಗೂ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಮನಪೂರ್ವಕವಾಗಿ ಅರ್ಪಿಸ್ತಾ ಇದ್ದೇನೆ ರೀ.
ಹ್ಮ್ ಹ್ಮ್ ಒಂದು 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 ಹಾಡು, ಒಂದು ಜಲಕ್ ನಾವು ನಮ್ಮ ವೀಕ್ಷಕರಿಗೆ.
ಹೌದ್ರಿ, ಒಂದು ಸುಗ್ಗಿ ಹಾಡ ಹಾಡ್ತೇನೆ ರೀ.
ಒಂದು ಹಾಡಿ.
ಮುಂಗಾರಿ ಮಳೆಯಾಗಿ ತಂಗಾಳಿ ಹಿತವಾಗಿ, ಮುಂಗಾರಿ ಮಳೆಯಾಗಿ ತಂಗಾಳಿ ಹಿತವಾಗಿ, ಗಿಡಮರ ಬಳ್ಳಿ ಚಿಗುರಾಗಿ ಬೆಳೆದಾವೇ ಘನವಾಗಿ, ಗಿಡಮರ ಬಳ್ಳಿ ಚಿಗುರಾಗಿ ಬೆಳೆದಾವೇ ಘನವಾಗಿ, ಮೂಡಣದ ದಿಕ್ಕಿನ್ಯಾಗ ಮೂಡ್ಯಾದ ಕಾಮನ ಬಿಲ್ಲು, ಮೂಡಣದ ದಿಕ್ಕಿನ್ಯಾಗ ಮೂಡ್ಯಾದ ಕಾಮನ ಬಿಲ್ಲು, ರಂಗು ರಂಗಿನ ಬಣ್ಣಗಳು ಕಣ್ಣಾಗ ತುಂಬ್ಯಾವೆ, ರಂಗು ರಂಗಿನ ಬಣ್ಣಗಳು ಕಣ್ಣಾಗ ತುಂಬ್ಯಾವೆ, ಸುಗ್ಗಿಯ ದಿನ ಬಂತು ರೈತರಿಗೆ ಹಿತ ತಂತು, ಸುಗ್ಗಿಯ ದಿನ ಬಂತು ರೈತರಿಗೆ ಹಿತ ತಂತು, ಗೆಜ್ಜೆಯ ಕುಡುಗಲು ಕೈಯಾಗ ಹಾರ್ಯಾಡಿ ಕೊಯ್ವಾಗ, ಗೆಜ್ಜೆಯ ಕುಡುಗಲು ಕೈಯಾಗ ಹಾರ್ಯಾಡಿ ಕೊಯ್ವಾಗ. ಇನ್ನು
ಇಂಥ ಹಾಡುಗಳು ಏನು ಯಾವುದೇ ಸ್ಕ್ರಿಪ್ಟ್ ಇರ್ಲಾರ್ದ ಸ್ಫುಟವಾಗಿ ಎಷ್ಟನ್ನ ಹಾಡ್ತೀರಿ ನೀವು?
ಹಂಗರಿ ಅದು ಮೂಡ್ ಬಂದ ಹಂಗ ಸಮಯ ಬಂದಂಗ ಹಾಡ್ಕೊಂತ.
ಯಾಕಂದ್ರೆ ನಾವು ಸಾಕಷ್ಟು ಜನರನ್ನು ನೋಡಿದ್ವಿ, ನಾವು ನಮ್ಮ ವೇದಿಕೆಯಲ್ಲಿ ಸಂದರ್ಶನದಲ್ಲಿ ಕಳಿಸಿದ ನೋಡಿದ್ವಿ. ಪ್ರತಿ ಭಾನುವಾರ ಕಾವ್ಯ ಭಾನು ಅಂತ ಪ್ರತಿಯೊಬ್ಬ
ಹೌದ್ರಿ, ನಾನ್ ನೋಡ್ತಾ ಇರ್ತೇನ್ರಿ, ನೋಡ್ತಾ ಇರ್ತೇನೆ. ಬಹಳ ಸಂತೋಷ ನಮಗೆ, ಬಹಳ ಸಂತೋಷ.
ಹೆಚ್ಚಾನ್ ಹೆಚ್ಚು ಅವರು ಸ್ಕ್ರಿಪ್ಟ್ ಹಿಡಿದ ಓದೋದು ಜಾಸ್ತಿ.
ಹೌದ್ರಿ.
ತಾವು ಯಾಕಂದ್ರೆ ಹೇಳಿದ ಹಾಗೆ ಪೂರ್ವದಿಂದನೂ ತಾವು ಕಲಾ ಕುಟುಂಬದಿಂದ ಬಂದರು.
ಹೌದ್ರಿಪ್ಪ, ಹೌದ್ರಿ.
ತಮ್ಮ ಸೇವೆ ಅನನ್ಯ, ತಮ್ಮ ಸೇವೆ ಮುಂದುವರಿಲಿ, ಹೆಚ್ಚು ಪ್ರಶಸ್ತಿಗಳು.
ತಮ್ಮೆಲ್ಲರ ಹೌದ್ರಿ.
ನಮ್ದು ಆಸೆ ಇದೆ, ರಾಜ್ಯೋತ್ಸವ ಪ್ರಶಸ್ತಿ ತಮಗೂ ಒಲಿದು ಬರಲಿ ಅಂತಂದು ನಾವು ಸಹ ನಮ್ಮ ವಾಹಿನಿಯಿಂದ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ, ಜೊತೆಗೆ ಆಗ್ರಹನೂ ಮಾಡ್ತೀವಿ.
ಅದನ್ನ ನಾವು
ಯಾಕಂದ್ರೆ ನಮ್ಮ ಸೇವೆ ಅಗಾಧ. ಕನ್ನಡ ನಾಡು ನುಡಿ ಈ ಅದಕ್ಕೆ ಮೂಲ ಭಾಷೆಗೆ ಜನಪದನೇ, ತಾಯಿ ಬೇರೆ ಅಂದ್ರೆ ಜನಪದನೇ.
ಜನಪದ ಹೌದ್ರಿ.
ಅಂತ ಜಾನಪದವನ್ನ ನೀವು ಇನ್ನೂ ಜೀವಂತವಾಗಿಟ್ಟಿದ್ದೀರಿ. ಮುಂದಿನ ಯುವ ಪೀಳಿಗೆಗೆ ತಮ್ಮ ಸೇವೆ ಮೂಲಕ ನಿರಂತರ ಪರಿಚಯನೂ ಮಾಡಿಸ್ತಾ ಇದ್ದೀರಿ.
ಹೌದ್ರಿ.
ತಮ್ಮ ಸೇವೆಗೆ ನಾವು ಧನ್ಯವಾದ ಎಷ್ಟು ಸಲ್ಲಿಸಿದ್ರು ಕಡಿಮೆನೆ.
ಮತ್ತೊಮ್ಮೆ ನಾನು ಎಲ್ಲಾ ಜನತೆಗೂ ತಮ್ಮ ಅಂತರಾತ್ಮಿಕ ಶರಣ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ಇದ್ದೀನಿ. ಎಲ್ಲರ ಆಶೀರ್ವಾದ ಈ ಕಲಾವಿದರ ಮೇಲೆ ಇರಲಿ ಅಂತ ಮತ್ತೊಮ್ಮೆ ತಮ್ಮ ಒಂದು ಬಿಜಿ ಪ್ಲಸ್ ಇವರಿಗೂ ಕೂಡ ಮನಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಬಿಜಿ ಪ್ಲಸ್. ಧನ್ಯವಾದಗಳು ಸರ್. ವೀಕ್ಷಕರೇ, ನಾಳೆ ದಿನದ ಇನ್ನೊಂದು ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.